ಹಾಯ್, ಹಲೋ, ನಮಸ್ಕಾರ. Welcome back to Shobitha Creations. Friends, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಆಕ್ಚುಲಿ ತುಂಬಾನೇ ಬೇಜಾರಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದ್ರೆ ಕೆಲವು ಕಸ್ಟಮರ್ಸ್ ಯಾಕೆ ಆ ತರ ಬರ್ತಾರೋ ಅಥವಾ ಕೆಲವು ಯಾಕೆ ಆ ತರ ಯೋಚನೆ ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಬರ್ತಾರೆ, ಆಕ್ಚುಲಿ ಬಾಡಿ ಮೆಷರ್ಮೆಂಟ್ ತಗೊಳ್ಳಿ ಹೇಳ್ತಾರೆ, ನಂಗೆ ಈ ಡಿಸೈನ್ ಬೇಕು ಹೇಳ್ತಾರೆ, ಎಲ್ಲ ಹೇಳ್ತಾರೆ, ಓಕೆನಾ? ಸೊ ನಾವು ಕಸ್ಟಮರ್ಸ್ನೇ ದೇವರು ಅಂತಾನೆ ಅನ್ಕೊಂಡಿರೋದು. ಸೊ ಅವ್ರು ಹೇಳಿದ ತಕ್ಕನಂಗೆ ನಾವು ಬಾಡಿ ಮೆಷರ್ಮೆಂಟ್ ಆಗಿರ್ಬೋದು ಅಥವಾ ಯಾವ ಡಿಸೈನ್ ಅನ್ನೋದಾಗ್ಬೋದು, ಒಂದು ಕ್ಯಾಟ್ಲಾಗ್ ತೋರ್ಸೋದಾಗ್ಬೋದು ಅಥವಾ ಒಂದು ಪ್ಯಾಟರ್ನ್ ತೋರ್ಸೋದಾಗ್ಬೋದು, ಎಲ್ಲ ಮಾಡಿರ್ತೀವಿ. ಕೊನೆಗೆ ರೇಟ್ ಅನ್ನೋದಕ್ಕೆ ಬರ್ತಾರಲ್ಲ, ಆವಾಗ ನೋಡ್ಬೇಕು ಅವ್ರನ್ನ ಯಾವ ತರ ಅಂದ್ರೆ, ನಾರ್ಮಲ್ ರೌಂಡ್ ನೆಕ್ ಆಯ್ತು ಅಂತ ಅಂದ್ರು ಒಂದೇ ರೇಟು, ಡಿಸೈನ್ ಯಾಕೆ ಇಷ್ಟೇ ಅಲ್ವಾ ಡಿಸೈನ್ ಮಾಡಿರೋದು, ಇದಕ್ಕೆ ರೇಟು, ಈ ರೀತಿಯಾಗಿ ಪ್ರಶ್ನೆ ಮಾಡ್ತಾರೆ. ಅದೇ ಒಂದು ನಾವು ಒಂದ್ ಶೋರೂಮ್ಗೆ ಹೋಗಿರ್ತೀವಿ, ಒಂದ್ ಬಟ್ಟೆ ಶೋರೂಮ್ಗೆ ಹೋಗಿರ್ತೀವಿ ಅಂದ್ರೆ ಒಂದ್ ಸಿಲ್ಕ್ ಸ್ಯಾರಿಗೂ ಒಂದೇ ರೇಟು, ಒಂದ್ ನೆಟ್ ಸ್ಯಾರಿಗೂ ಒಂದೇ ರೇಟ್, ಅಥವಾ ನಾವು ಏನ್ ಜಾರ್ಜೆಟ್ ತಗೊಂತೀವಿ ಅಥವಾ ಒಂದ್ ಶಿಫಾನ್ ತಗೊಂತೀವಿ, ಎಲ್ಲದಕ್ಕೂ ಒಂದೇ ರೇಟ್ ಇರತ್ತ. ಅಲ್ಲಿ ಯಾವ ತರ ಅವ್ರು ಹೇಗೆ ಅಂತಂದ್ರೆ ಒಂದು ಬಟ್ಟೆನ ಯಾವ ತರ ನೇಯ್ದಿರ್ತಾರೆ ಅಂದ್ರೆ ಅವ್ರು ಅಷ್ಟು ಕಷ್ಟಪಟ್ಟು ನೇಯ್ದಿರ್ತಾರೆ, ಅದ್ರ ತಕ್ಕಂಗೆ ರೇಟ್ ನ ಫಿಕ್ಸ್ ಮಾಡಿರ್ತಾರೆ. ಅಲ್ದೆ ಅಂಗಡಿಯವ್ರದ್ದು ಬಾಡಿಗೆ, ಟ್ಯಾಕ್ಸ್ ಇನ್ನೊಂದ್ ಮತ್ತೊಂದು ಅದೆಲ್ಲ ಇದ್ದೇ ಇರುತ್ತೆ, ಆಯ್ತಾ? ಆದ್ರೆ ಟೈಲರ್ ಗಳಿಗೆ ಮಾತ್ರ ಯಾವ್ದೇ ರೀತಿ ಟ್ಯಾಕ್ಸ್ ಇರಲ್ಲ. ಯಾಕೆ ಅಂದ್ರೆ ಅವ್ರು ಸುಮ್ಮನೆ ಪುರ್ಸೊತ್ತಾಗ್ ಕೂತಿರ್ತಾರಲ್ವಾ, ಸ್ವಲ್ಪ ಕೊಟ್ಟಿರ್ಬೋದು. ಯಾವುದೇ ಅವ್ರಿಗೆ ಇನ್ವೆಸ್ಟ್ಮೆಂಟ್ ಮಾಡೋದೇನಿರಲ್ಲ. ಯಾಕೆ ಇನ್ವೆಸ್ಟ್ಮೆಂಟ್ ಇರಲ್ಲ? ಟೈಲರ್ ಅಂತ ಅಂದಿದ ತಕ್ಷಣ ಮಿಷನ್ ಅನ್ನೋದನ್ನ ಇನ್ವೆಸ್ಟ್ ಮಾಡ್ಲೇಬೇಕಲ್ವಾ? ಅದನ್ನ ಯಾರಾದ್ರು ಫ್ರೀ ಆಗಿ ಕೊಟ್ಬಿಡ್ತಾರ? ಗೌರ್ಮೆಂಟ್ ಇಂದ ಫ್ರೀ ಆಗಿ ಕೊಡ್ತಾರೆ ಅಂತಾನೆ ಇರ್ಬೋದು, ಆಯ್ತಾ? ಫ್ರೀ ಆಗಿ ತಂದಿದ್ದಾರೆ ಅಂತಂದ್ರು ಅದಕ್ಕೆ ಇಷ್ಟು ಪ್ರೊಸೆಸ್ ಆಗಿರುತ್ತೆ ಅನ್ನೋದನ್ನ ಯಾಕೆ ಜನ ನೀವು ಯೋಚನೆ ಮಾಡಲ್ಲ ಅನ್ನೋದೇ ನಂಗೆ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ಗೌರ್ಮೆಂಟ್ ಇಂದ ಒಂದ್ ಫ್ರೀ ಮಿಷನ್ನೇ ಕೊಡ್ತಾರೆ ಅಂತ ಆಯ್ತು ಅಂದ್ರು ಅದಕ್ಕೆ ಅಂತ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ಸ್ ಹಾಕ್ಬೇಕು. ಅದಕ್ಕೆ ದುಡ್ಡು ಕೊಡದೆ ಯಾರು ಅಪ್ಲಿಕೇಶನ್ ಹಾಕಲ್ಲ ಅಲ್ವಾ? ನಿಮ್ಗೆ ಗೊತ್ತಲ್ವಾ? ಅಪ್ಲಿಕೇಶನ್ ಹಾಕಿದ ತಕ್ಷಣ ಮಿಷನ್ ಮನೆ ಬಾಗಿಲಿಗೆ ಬಂದ್ಬಿಡತ್ತಾ? ಇಲ್ಲ, ಅದಕ್ಕೆ ಆದಂತ ಪ್ರೊಸೀಜರ್ಸ್ ಗಳಿರುತ್ತೆ, ಅದಕ್ಕೆ ಅಂತ ಓಡಾಡ್ತಾ ಇರ್ತಾರೆ ಅಥವಾ ಇನ್ನೇನೋ ಇರುತ್ತೆ, ಅದಕ್ಕೆ ಡಾಕ್ಯುಮೆಂಟ್ಸ್ ಮಾಡ್ಸೋದಿರುತ್ತೆ, ಜೆರಾಕ್ಸ್ ಮಾಡ್ಸೋದಿರುತ್ತೆ, ಅಲ್ಲೋಗಿ ಏನೋ ಫಿಲ್ ಮಾಡೋದಿರುತ್ತೆ. ಅಷ್ಟೆಲ್ಲ ಮಾಡಿ ಅವ್ರು ಒಂದ್ ಮಿಷನ್ ಅಂತ ತಗೊಂತಾರೆ ಅಂತಂದ್ರು ಅವ್ರಿಗೆ ಟೈಲರಿಂಗ್ ಬರ್ಬೇಕಾ ಬರಲ್ವಾ, ಅಥವಾ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಅವ್ರು ಕಲ್ತಿರ್ತಾರ ಇಲ್ವಾ, ಅದನ್ನೆಲ್ಲ ನೀವೇನು ಯೋಚನೆ ಮಾಡಲ್ಲ. ಏನು ಅಂದ್ರೆ ಪುರ್ಸೊತ್ತ ಕೂತಿರ್ತಾರೆ, ಹೊಲ್ಕೊಟ್ಬಿಡ್ತಾರೆ, ಹೋಗ್ಲಿ ಬಿಡಿ ಆ ತರಾನೇ ಅಂತಾನೆ ಅನ್ಕೊಂತೀರಾ ಅಂತಂದ್ರು ಫಸ್ಟ್ ಬರ್ತಿದ್ದಂಗೆ ರೇಟ್ನೇ ಕೇಳ್ಬೋದಲ್ವಾ ನೀವು? ಈ ಡಿಸೈನ್ ಆಯ್ತು ಅಂದ್ರೆ ಏನ್ ರೇಟ್ ಅಂತ ಕೇಳ್ಬಿಟ್ರೆ ಮತ್ತೆ ಅವ್ರ ಬಾಡಿ ಮೆಜರ್ಮೆಂಟ್ ತಗೊಳ್ಳೋದು, ಆ ಟೈಮಿಂಗು, ಆ ಇದು ಎಲ್ಲ ಸೇವ್ ಆಗತ್ತೆ. ಯಾಕಂದ್ರೆ ಆ ಟೈಮಿಂಗ್ ಅವ್ರು ಇನ್ನೇನೋ ಒಂದ್ ಕೆಲಸ ಮಾಡಿದ್ರೆ ಅದರಿಂದ ಅವ್ರಿಗೆ ದುಡ್ಡು ಬರುತ್ತೆ ಅಲ್ವಾ? ಅದನ್ನ ನೀವ್ ಯಾಕೆ ಯೋಚನೆ ಮಾಡ್ತಾ ಇಲ್ಲ ಅನ್ನೋದೇ ನನ್ನ ಪ್ರಶ್ನೆ. ಅಲ್ದೆ ಒಂದು ಹೋಟೆಲ್ ಹೋಗ್ತೀವಿ ಅಂತಂದ್ರು ನೀವು ಡಿಗ್ನಿಫೈಡ್ ಆಗಿ ಹೋಗಿಲ್ಲ ಅಂತಂದ್ರೆ ಯಾರು welcome ಮಾಡಲ್ಲ, ಅಥವಾ ಅಲ್ಲಿ ಸೆಕ್ಯೂರಿಟಿ ಆಗ್ಬೋದು, ಒಳಗಡೆನೆ ಬಿಡಲ್ಲ. ನೀವು ಡಿಗ್ನಿಫೈಡ್ ಆಗಿ ಹೋಗೋದಕ್ಕೆ ಕಾರಣನೇ ಟೈಲರ್ಸ್ಗಳು. ಆದ್ರೆ ನೀವು ಟೈಲರಿಗೆ ಬೆಲೆ ಕೊಡಲ್ಲ. ಅಯ್ಯೋ ಅವಳೊಬ್ಳು ಹಂಗ್ ಹೊಲಿತಾಳೆ, ಇವಳೊಬ್ಳು ಹಿಂಗ್ ಹೊಲಿತಾಳೆ, ಬರೀ ಮರ್ಯಾದೆ ಇಲ್ದಂಗ್ ಮಾತಾಡ್ತೀರಾ. ಯಾಕೆ ಹಂಗ್ ಮಾತಾಡ್ತೀರಾ ಅನ್ನೋದ್ ನನ್ಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಅಲ್ದೆ ಪ್ರತಿಯೊಬ್ಬ ಟೈಲರ್ಸ್ ಪರವಾಗಿ ನಾನ್ ಮಾತಾಡ್ತಾ ಇದ್ದೀನಿ. ಯಾವ್ದಕ್ಕೆ ಎಲ್ಲದಕ್ಕೂ ಒಂದೇ ರೇಟ್ ಫಿಕ್ಸ್ ಮಾಡೋದಾದ್ರೆ, ನಮಗೆ ಒಂದೇ ಟೈಮಲ್ಲಿ ಆ ಕೆಲಸ ಆಗೋದಾದ್ರೆ ಹಾಗೆ ಮಾಡ್ಬಿಡ್ಬೋದಲ್ವಾ? ಈಗ ಒಂದ್ ರೌಂಡ್ ನೆಕ್ ಬ್ಲೌಸ್ ಏನ್ ಟೈಮ್ ತಗೊಳುತ್ತೋ ಅದೇ ಒಂದು ವರ್ಕ್ ಇರೋ ಬ್ಲೌಸಿಗೆ ಆಗ್ಬೋದು, ಅಥವಾ ಕಟ್ಟೆಡ್ ವರ್ಕ್ ಬ್ಲೌಸ್ ಆಗ್ಬೋದು. ಅದೇ ಟೈಮ್ ತಗೊಂಡ್ರೆ ಅದೇ ಟೈಮಿಗೆ ಆಗುತ್ತೆ ಅನ್ನೋದಾಯ್ತು ಅಂದ್ರೆ ನಾವು ಅಷ್ಟೇ ರೇಟ್ ತಗೊಂಡ್ ಮಾಡ್ಕೊಡ್ಬೋದು. ಕೆಲಸ ಜಾಸ್ತಿ ಬರುತ್ತೆ ಅನ್ನೋದಕ್ಕೋಸ್ಕರ ತಾನೇ ನಾವು ಅದಕ್ಕೊಂದ್ ರೇಟು ಇದಕ್ಕೊಂದ್ ರೇಟ್ ಅಂತ ಮಾಡಿರ್ತೀವಿ. ನೀವು ಪ್ರತಿಯೊಂದಕ್ಕೂ ಪ್ರಶ್ನೆ ಮಾಡ್ಬೇಡಿ ಅಂತ ನಾನು ಖಂಡಿತ ಹೇಳಲ್ಲ. ಅಲ್ಲಿ ಕೆಲಸ ಅಷ್ಟಿದೆ ಅಂತ ಅಂದಾಗ್ಲೂ ಕೂಡ ನೀವು ಪ್ರತಿ ಸತಿ ನಾನು ವಿಡಿಯೋ ಮಾಡ್ಬೇಕು ಅಂತಾನೆ ಅನ್ಕೊಂಡಿದ್ದಲ್ಲ. ಆಕ್ಚುಲಿ ಈಗಾಗ್ಲೇ ಮೂರನೇ ಸರಿನ ನಾಲ್ಕನೇ ಸರಿನ ಇದೇ ಸೇಮ್ ಪ್ರಾಬ್ಲಮ್ ಬರ್ತಾರೆ. ಬಾಡಿ ಮೆಜರ್ಮೆಂಟ್ ಯಾಕೆಂದ್ರೆ ಅವ್ರಿಗೆ ಅಡ್ಜಸ್ಟ್ ಆಗ್ತಾ ಬ್ಲೌಸೇ ಪರ್ಫೆಕ್ಟ್ ಆಗಿ ಎಲ್ಲೂ ಇರಲ್ಲ. ಹಾಗಾಗಿ ಬಾಡಿ ಮೆಜರ್ಮೆಂಟ್ ತಗೊಂಡೆ ಹೊಲ್ಕೊಡಿ ಅಂತ ಹೇಳ್ತಾರೆ. ಸರಿ, ಅಷ್ಟು ಅಡ್ಜಸ್ಟ್ ಆಗಿರೋ ಬ್ಲೌಸ್ ಇಷ್ಟು ವರ್ಷದಿಂದ ಎಲ್ಲೂ ಹೊಲ್ಸಕ್ಕೆ ಆಗಿರಲ್ಲ ನಿಮಗೆ ಅಂತ ಆಯ್ತು ಅಂತಂದಾಗ ನಾವು ಬಾಡಿ ಮೆಜರ್ಮೆಂಟ್ ತಗೊಂಡು ಪರ್ಫೆಕ್ಟ್ ಆಗಿ ಹೊಲ್ಕೊಡ್ತೀವಿ ಅಂತ ಅಂದಾಗ್ಲೂ ಈ ರೀತಿಯಾಗಿ ಮಾಡಿದಾಗ ನಿಜವಾಗ್ಲೂ ಬೇಜಾರಾಗುತ್ತೆ. ಯಾಕಂದ್ರೆ ಇಷ್ಟು ವರ್ಷದಿಂದ ಬ್ಲೌಸೇ ಇಲ್ಲ ನಿಮ್ ಹತ್ರ, ಆದ್ರೆ ನೀವು ಮಾತಾಡೋ ಮಾತುಗಳು ನೋಡಿದ್ರೆ ಆ ರೇಂಜಿಗೆ ಇರತ್ತೆ, ತುಂಬಾನೇ ಬೇಜಾರಾಗತ್ತೆ. ಯಾಕೆ ಇಲ್ಲ ನಾವೇನ್ ಕೆಲಸ ಇಲ್ಲದೆ ಕೂತಿದೀವ ಆ ತರ ಮಾತಾಡ. ಟೈಲರ್ಸ್ ಆದವರಿಗೂ ಖರ್ಚಿರೋದು ಯಾಕೆ ಯಾಕೆ ಅಂತ ಹೇಳ್ತೀನಿ. ಈಗ ನಾವು ಶಾಪ್ದು ರೆಂಟ್ ಕಟ್ಬೇಕು ಆಯ್ತಾ, ಅದಲ್ದೆ ಎಲೆಕ್ಟ್ರಿಸಿಟಿ ಬರುತ್ತೆ ಆಯ್ತಾ, ಕಮ್ಮಿ ಬರಲ್ಲ, ಎಲೆಕ್ಟ್ರಿಸಿಟಿ ಬರುತ್ತೆ, ಅದನ್ನ ಪೇ ಮಾಡ್ಬೇಕಾಗತ್ತೆ. ಅಲ್ದೆ ಗೌರ್ಮೆಂಟ್ ಇಂದ ನಾನು ಟ್ಯಾಕ್ಸ್ ಪೇ ಮಾಡ್ಬೇಕಾಗತ್ತೆ ಆಯ್ತಾ. ಇದೆಲ್ಲ ಮಾಡಿ ವರ್ಕರ್ಸಿಗೆ ಸ್ಯಾಲ್ರಿ ಕೊಡ್ಬೇಕಾಗತ್ತೆ. ಯಾಕಂದ್ರೆ ನಾನು ಕೆಲಸ ಮಾಡಿಸ್ಕೊಂಡು ಸುಮ್ನೆ ಕಳ್ಸಕ್ಕಾಗಲ್ಲ, ಯಾಕಂದ್ರೆ ಅವ್ರ ಹತ್ರ ಇಷ್ಟು ಅಂತ ನಾನು ಕೆಲಸ ಮಾಡಿಸ್ಕೊಂಡಿರ್ತೀನಿ ಅಂದ್ರೆ ಅವ್ರಿಗೆ ಪೇ ಮಾಡ್ಬೇಕಾಗತ್ತೆ. ಅದಲ್ದೆ ಲೈನಿಂಗ್ ಆಗ್ಬೋದು, ಏನೇನ್ ಮೆಟೀರಿಯಲ್ಸ್ ಬರ್ತಾ ಇರತ್ತೆ, ಹುಕ್ಕು ಬಟನ್ ಇಂದನು ಯಾವ್ದು ಫ್ರೀ ಬರಲ್ಲ ನಮಗೆ ಆಯ್ತಾ. ಪ್ರತಿಯೊಂದು ಪೇ ಮಾಡಿ ತಗೊಂಡ್ ಬರ್ಬೇಕು. ನಮ್ಗೆ ಕೆಲವೊಂದ್ಸರಿ ಏನ್ ಗೊತ್ತಾ, ಸಾಲ ಕೂಡ ಕೊಡಲ್ಲ. ಕೆಲವೊಬ್ರು ಏನಂತಂದ್ರೆ 4 ಬ್ಲೌಸ್ ದುಡ್ಡು ಕೊಟ್ಟಿರ್ತಾರೆ, 2 ಬ್ಲೌಸ್ ಕೊಟ್ಟೇ ಇರಲ್ಲ, ಆಯ್ತಾ? ಈ ತರ ಎಲ್ಲ ಸಾಲ ಉಳಿಸಿ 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 ಹೋಗಿರ್ತಾರೆ, ಆಯ್ತಾ? ಆದ್ರೆ ನಮಗೆ ಕೆಲವೊಂದ್ ಕಡೆ ಅಲ್ಲಿ ಪೇ ಮಾಡಿ ಅಲ್ಲಿ ತರದಿರತ್ತೆ, ಯಾವುದೇ ರೀತಿ ಸಾಲ ಸೌಲಭ್ಯ ಇರಲ್ಲ, ಆಯ್ತಾ? ಇಷ್ಟೆಲ್ಲಾ ಪೇ ಮಾಡಿ ಇಷ್ಟೆಲ್ಲಾ ಮಾಡಿ ನಾವು ಪ್ರತಿಯೊಬ್ಬರಿಗೂ ಏನೇನ್ ಕೊಡ್ಬೇಕು, ಗೌರ್ಮೆಂಟ್ ಇಂದ ಹಿಡಿದು ಪ್ರತಿಯೊಂದಿಗೂ ಟ್ಯಾಕ್ಸ್ ಎಲ್ಲಾ ಪೇ ಮಾಡಿ ನಿಮಗೆ ಅಷ್ಟು ಕಮ್ಮಿಗೆ ನಾವು ಹೊಲ್ಕೊಟ್ರೆ ನಮಗೆ ಏನ್ ಸಿಗುತ್ತೆ ಅನ್ನೋದ ನೀವು ಯೋಚನೆ ಮಾಡಿ. ಯಾಕಂದ್ರೆ ನಾನು ಒಬ್ರದ್ದು ಇಬ್ರದ್ದು ಅಂತ ಹೇಳ್ತಾ ಇಲ್ಲ, ಈ ತರ ತುಂಬಾ ಕಂಪ್ಲೇಂಟ್ ಬರ್ತಾ ಇದೆ. ಮತ್ತೆ ಇನ್ನೊಂದ್ ಎಂತ ಮಾಡ್ತೀರಾ ಅಂತಂದ್ರೆ, ಬ್ಲೌಸ್ ಫುಲ್ ಪರ್ಫೆಕ್ಟ್ ಆಗಿರತ್ತೆ, ಪೇ ಮಾಡ್ಬೇಕು ಅಂತ ಅಂದಾಗ ನನಗೆ ಇಲ್ಲಿ ಪ್ರಾಬ್ಲಮ್ ಆಗ್ತಿದೆ, ನಂಗೆ ಅಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತ ಫೋನ್ ಮಾಡಿ ಹೇಳ್ತೀರಾ. ಇಲ್ಲೇ ವೇರ್ ಮಾಡಿ ನೋಡ್ಕೊಂಡು ಹೋಗಿ, ಯಾಕಂದ್ರೆ ವೇರ್ ಮಾಡೋದಕ್ಕೆ ಅಂತಾನು ನಾವು ಜಾಗ ಮಾಡಿರ್ತೀವಲ್ವಾ, ವೇರ್ ಮಾಡಿ. ಅವಾಗ ನಿಮ್ಗೆ ನಾನು ಆಗು ಪ್ರತಿ ಕಸ್ಟಮರಿಗೂ ಹೇಳಿರ್ತೀನಿ. ಯಾಕೆ ಅಂತಂದ್ರೆ ಅಲ್ಲಿ ಹೋಗಿ ಈ ತರ ಮಾಡ್ತಾರೆ, ನನಗೆ ಗೊತ್ತು, ತುಂಬಾ ಒಂದ್ ಇಬ್ರು ಮೂರ್ ಜನ ಮಾಡಿದ್ದಾರೆ. ಫೋನ್ ಅಲ್ಲಿ ಹೇಳ್ತಾರೆ ಬನ್ನಿ ಮೇಡಮ್ ತಗೊಂಬನ್ನಿ ಇಲ್ಲ ಹಾಕೊಂಡ್ ತೋರ್ಸಿ ಅಂದ್ರೆ ಮತ್ತೆ ಫೋನೇ ಬರಲ್ಲ ಅವ್ರು, ಆಯ್ತಾ? ಮತ್ತೆ ಫೋನೇ ಬರಲ್ಲ. ಮತ್ತಿಲ್ಲ ಅಂಗಡಿ ಹತ್ರ ಬಂದಾಗ ಏನಂತಾರೆ, ಸ್ವಲ್ಪ ಹಂಗಿತ್ತು ಆದ್ರೂ ಹಾಕೊಂಡೆ ಚೆನ್ನಾಗಾಯ್ತು ಹಿಂಗೆ ಹಂಗೆ ಅಂತ ಹೇಳ್ಕೊಂಡ್ ಮತ್ತೆ ನೆಕ್ಸ್ಟ್ ಕೊಟ್ಟೋಗ್ತಾರೆ. ಈ ರೀತಿ ಎಲ್ಲ ಯಾಕೆ ಮಾಡ್ತೀರಾ ಅನ್ನೋದು ನಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಯಾಕೆ ಅಂತಂದ್ರೆ ಪ್ರತಿಯೊಬ್ರಿಗೂ ಅವ್ರದೇ ಆದಂತ ಕಷ್ಟ ಇರತ್ತೆ, ಆಯ್ತಾ? ಅವ್ರದೇ ಆದಂತ ಟೈಮ್ ಇರತ್ತೆ. ಆ ಟೈಮ್ ನ ನಿಮ್ ಕೆಲ್ಸಕ್ಕೆ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂದ್ರೆ ನೀವು ಅವ್ರನ್ನ ರೆಸ್ಪೆಕ್ಟ್ಫುಲ್ ಆಗಿ ನೋಡ್ಬೇಕು. ಯಾಕೆಂದ್ರೆ ನಾವ್ ಎಷ್ಟೇ ಡಿಗ್ನಿಫೈಡ್, ನೀವ್ ಏನೇ ಹೈ ಫೈ ಪ್ರೊಫೈಲ್ ಇತ್ತು ಅಂತಂದ್ರು ನೀವ್ ಎಷ್ಟೇ ಡಿಗ್ನಿಫೈ ಆಗಿ ಕಾಣ್ಬೇಕು ಅಂದ್ರೆ ನಾವ್ ಹೊಲ್ಕೊಡೋ ಬಟ್ಟೆನೆ ಹಾಕೋಬೇಕು. ನಾನು ಒಬ್ಳು ಟೈಲರ್ ಅಂತ ಹೇಳ್ತಾ ಇಲ್ಲ, ಪ್ರತಿಯೊಬ್ಬ ಟೈಲರ್ಸಿಗೂ ನಾನು ಇದನ್ನ ಡೆಡಿಕೇಟ್ ಮಾಡ್ತಾ ಇದ್ದೀನಿ, ಆಯ್ತಾ? ನಾವು ನಮ್ ಟೈಮ್ ನ, ನಾವು ಒಂದ್ ಹಬ್ಬ ಅಂತಂದ್ರು ನಾವ್ ಇರೋ ಡ್ರೆಸ್ನೇ ಹಾಕೊಂಡಿರ್ತೀವಿ ಅಥವಾ ಇರೋ ಸ್ಯಾರಿನೇ ಹಾಕೊಂಡಿರ್ತೀವಿ, ಏನೋ ಒಂದ್ ಮಾಡ್ಕೊಂಡಿರ್ತೀವಿ. ನಮ್ ಮಕ್ಳಿಗೂ ನಾವ್ ಒಂದ್ ಬಟ್ಟೆ ಎಲ್ಲೋ ಒಂದ್ ರೆಡಿಮೇಡ್ ಶಾಪ್ ಅಲ್ಲಿ ತಂದ್ ಕೊಟ್ಬಿಟ್ಟು ಏನೋ ಒಂದ್ ಮಾಡಿರ್ತೀವಿ. ಆದ್ರೆ ಪ್ರತಿಯೊಬ್ರಿಗೂ ನಾವು ಹೊಲ್ಕೊಟ್ಟಿರ್ತೀವಿ, ಯಾಕಂದ್ರೆ ಇನ್ ಟೈಮಿಗೆ ಕೊಡ್ತೀವಿ ಅಂತ ಹೇಳಿರ್ತೀವಿ ಅನ್ನೋ ಕಾರಣಕ್ಕೋಸ್ಕರ ನಮ್ ಕೆಲ್ಸನಾಗ್ಲಿ ನಮ್ ಇಷ್ಟ ಕಷ್ಟನಾಗ್ಲಿ ಪ್ರತಿಯೊಂದು ಬಿಟ್ಟು ಮಾಡಿರ್ತೀವಿ. ಅಲ್ದೆ ನಮ್ಗೊಂದು ಹುಷಾರಿಲ್ದೆ ಇರ್ಬೋದು ಅಥವಾ ಇನ್ನೊಂದ್ ಆಗಿರ್ಬೋದು, ಏನೇ ಇತ್ತು ಅಂತಂದ್ರು ನಮ್ ಕೈಯಲ್ಲಿ ಆದ್ರೆ ಮಾಡಿಸ್ತೀವಿ, ಇಲ್ಲ ನಮ್ ವರ್ಕರ್ಸ್ ಹತ್ರ ಮಾಡಿಸ್ತೀವಿ, ಇಲ್ಲ ಹೊರಗಡೆ ಕೊಟ್ಟಾದ್ರೂ ಸರಿ ಮಾಡ್ಸಿ ನಿಮ್ ಟೈಮಿಗೆ ನಾವು ಕೊಟ್ಟಿರ್ತೀವಿ ಅಂದ್ರೆ ನೀವ್ ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿರ್ಬೇಕಲ್ವಾ? ನನ್ಗೆ ನಿಜ ಈ ವಿಡಿಯೋ ಮಾಡೋದಕ್ಕೆ ಬೇಜಾರಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಆಕ್ಚುಲಿ ಒಂದ್ 4-5 ಕಸ್ಟಮರ್ಸ್ ಇಂದ ಸೇಮ್ ರೆಸ್ಪಾನ್ಸ್ ಏನು ಅಂತಂದ್ರೆ ಅಮೌಂಟ್ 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 ಅಂದ್ರೆ ಪ್ರಾಬ್ಲಮ್ ಆಗ್ತಾ ಇರೋದು. ಸೊ ಅದಕ್ಕೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ಅಮೌಂಟ್ ಅಂತ ನೀವು ಅಷ್ಟು ಪ್ರಿಫರ್ ಮಾಡೋರು ಡಿಸೈನ್ ಅನ್ನೋದನ್ನ ಕಮ್ಮಿ ಮಾಡ್ಕೊಳ್ಳಿ, ಆಯ್ತಾ? ರೌಂಡ್ ನೆಕ್ ಹಾಕೊಳ್ಳಿ, ನೀವು ಬೇರೆ ಡಿಸೈನ್ಸ್ ಹಾಕೋಬೇಡಿ. ನಿಮ್ಗೆ ಅಮೌಂಟ್ ಅಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಅಂದಾಗ ಡಿಸೈನ್ ಯಾಕೆ ಬೇಕು? ನಿಮ್ಗೆ ಅಮೌಂಟು ಕಮ್ಮಿ ಇರ್ಬೇಕು, ಡಿಸೈನು ಬೇಕು ಅಂದ್ರೆ ಕೆಲ್ಸ ಇಲ್ದಲೆ ಇನ್ನು ಕೆಲ್ಸ ಕಲಿತಾ ಇರ್ತಾರಲ್ಲ ಅವರಿಗೆ ಕೊಡಿ. ಅವಾಗ ಅವ್ರು ಒಂದ್ ಏನೋ ಬೇರೆ ಟ್ರಯಲ್ ಆದ್ರೂ ಮಾಡ್ತಾರೆ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟನ್ನ ಕೊಟ್ಟು ನೀವು ಮಾಡಿಸ್ಕೋಬಹುದು. ನಿಮಗ್ ಪರ್ಫೆಕ್ಟ್ ಟೈಲರ್ ಬೇಕು, ಪರ್ಫೆಕ್ಟ್ ಫಿಟ್ಟಿಂಗ್ ಬೇಕು ಅಂತ ಆಯ್ತು ಅಂತ ಅಂದಾಗ ನೀವು ಖಂಡಿತ ಎಷ್ಟಿದೆ ಅದನ್ನ ಪೇ ಮಾಡಿ ಹೊಲ್ಸ್ಕೊಳ್ಳೋದು ಬೆಟರ್ ಅಂತ ನಾನು ಹೇಳ್ತೀನಿ. ಯಾರಿಗ್ ಇಷ್ಟ ಆಗಿದೆಯೋ ಯಾರಿಗ್ ಇಷ್ಟ ಆಗಿಲ್ವೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನನ್ನ ಏನ್ ಪ್ರಾಬ್ಲಮ್ಗೆ ಈ ತರ ಟೈಲರ್ಸಿಗೆ ತುಂಬಾ ಜನ ಪ್ರಾಬ್ಲಮ್ ಆಗಿರುತ್ತೆ, ಗೊತ್ತಾಗಿರುತ್ತೆ, ಕೆಲವೊಬ್ರಿಗೆ ಗೊತ್ತಾಗಿರಲ್ಲ. ನಾನು ಯೂಟ್ಯೂಬ್ ಇರೋದ್ರಿಂದ ವಿಡಿಯೋ ಮಾಡಿ ಹೇಳ್ಕೊಂತಿದ್ದೀನಿ. ಕೆಲವರು ಪಾಪ ಒಳಗೆ ಫೀಲ್ ಮಾಡ್ಕೊಂತ ಇರ್ತಾರೆ, ಈಗೀಗ ಹೊಸದಾಗಿ ಕಲಿತಾ ಇರ್ತಾರೆ. ನೀವೀಗ ಮಾಡೋ ಅಂತ ಒಂದೊಂದು ಇನ್ಸಿಡೆಂಟ್ ಅವ್ರು ಮುಂದೆ ಬರೋದಕ್ಕೆ ಭಯ ಆಗ್ತಾ ಇರತ್ತೆ. ಯಾಕೆಂದ್ರೆ ಅಯ್ಯೋ ಈ ತರನಾ, ಅಯ್ಯೋ ನಾವು ಕಲಿಯೋದೇ ಬೇಡಪ್ಪ, ಅಯ್ಯೋ ನಾವು ನಮ್ಮನ್ನ ನಾವು ಹೊಲ್ಕೊಳ್ಳೋಣ ಸಾಕು, ಸುಮ್ನೆ ಇನ್ನೊಬ್ರು ಒಂಥರ ಹೇಳ್ತಾರೆ ಇವ್ರು ಒಂಥರ ಹೇಳ್ತಾರೆ ಅಂತ ಎದ್ರುಕೊಂಡು ಆಕ್ಚುಲಿ ಅವ್ರಿಗೆ ಏನೇ ಟ್ಯಾಲೆಂಟ್ ಇತ್ತು ಅಂತಂದ್ರೆ ಅವ್ರು ಮುಂದೆ ಬರಕ್ಕೆ ಫಿಯರಿಗೆ ಅರ್ಧ ಮುಂದೆ ಬರಲ್ಲ. ದಯಮಾಡಿ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹಾಗೆ ಈ ತರ ಎಲ್ಲ ಕಸ್ಟಮರ್ಸ್ ಖಂಡಿತ ಮಾಡ್ಬೇಡಿ. ನಾನು ಎಲ್ಲಾ ಕಸ್ಟಮರ್ಸ್ ಹೇಳಲ್ಲ, ಕೆಲವೊಬ್ರಂತೂ ದೇವ್ರಂತ ಕಸ್ಟಮರ್ಸ್ ಗಳಿರ್ತಾರೆ. ಯಾಕೆಂತಂದ್ರೆ ಮ್ಯಾಮ್ ಇಷ್ಟ ಆಯ್ತು ಅಂತಂದ್ರೆ ಹೌದಾ ಮೇಡಮ್ ತಗೊಳ್ಳಿ, ನೀವು ಕಷ್ಟಪಟ್ಟಿರ್ತೀರಾ ಅಂತ ಖುಷಿಯಾಗಿ ಕೊಡೋರು ಇರ್ತಾರೆ, ಆಯ್ತಾ. ಅಂತವ್ರ ಬಗ್ಗೆ ನಾನ್ ಮಾತೇ ಆಡಕ್ ಹೋಗಲ್ಲ, ಯಾಕಂದ್ರೆ ಅವ್ರು ಕೊಡೋ ಅನ್ನೋದ್ರಿಂದ ನಾವು ಊಟ ಮಾಡ್ತಾ ಇರ್ತೀವಿ. ನಾನು ಅವ್ರ ಬಗ್ಗೆ ನಿಜವಾಗ್ಲೂ ಮಾತಾಡ್ತಾ ಇಲ್ಲ. ಬಟ್ ಕೆಲವ್ರಂತೂ ತುಂಬಾ ಈ ತರ ಮಾಡ್ತೀರಾ, ಯಾಕ್ ಮಾಡ್ತೀರಾ ಅನ್ನೋದು ನನಗೆ ಖಂಡಿತ ಗೊತ್ತಿಲ್ಲ. ಯಾಕಂದ್ರೆ ದುಡ್ಡು ಕೊಡ್ಬೇಕಲ್ಲ ಅಂತ ಮಾಡ್ತೀರೋ ಅಥವಾ ಹೆಂಗೋ ಈ ತರ ಮಾಡ್ಕೊಟ್ಬಿಡ್ಲಿ ಅಂತ ಮಾಡ್ತೀರೋ ನನ್ಗೆ ಖಂಡಿತ ಗೊತ್ತಿಲ್ಲ. ಬಟ್ ವಿಡಿಯೋ ನೋಡೋರಿಗೆ, ವಿಡಿಯೋ ನೋಡ್ತಾ ಇರೋರಿಗೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ. ಬಟ್ ಯಾರಿಗೂ ಈ ತರ ಹರ್ಟ್ ಅನ್ನೋದ ಮಾಡಕ್ ಹೋಗ್ಬಿಡಿ. ಅಲ್ದೆ ನಿಮಗೆ ಈ ಹೊಲ್ಸಕ್ ಇಷ್ಟ ಇಲ್ಲ ಅಂತ ಆಯ್ತು ಅಂತಂದ್ರೆ ಖಂಡಿತವಾಗ್ಲೂ ಫಸ್ಟೇ ಹೇಳ್ಬಿಡಿ. ಅಂದ್ರೆ ಈಗ ಮಾಡಕ್ಕಾಗಲ್ಲ ಅಥವಾ ನಮ್ಗೆ ಈ ತರ ಹೊಲ್ಸಕ್ ಆಗಲ್ಲ ಅಂತ ಹೇಳ್ಬಿಡಿ. ಸುಮ್ನೆ ಅವ್ರ ಟೈಮ್ ನ ಖಂಡಿತವಾಗ್ಲೂ ವೇಸ್ಟ್ ಮಾಡ್ಬೇಡಿ. ಯಾಕಂದ್ರೆ ಸೀಸನ್ ಟೈಮ್ಗಳಲ್ಲಿ ಎಷ್ಟು ಕೆಲ್ಸ ಇರತ್ತೆ ಅಂತಂದ್ರೆ ಒಂದು ಮಲ್ಗಕ್ಕಾಗ್ಲಿ ಒಂದು ಊಟ ಮಾಡಕ್ಕಾಗ್ಲಿ ಪುರ್ಸೊತ್ತಾಗಿರಲ್ಲ. ಅಷ್ಟು ಕ್ರೂಷಿಯಲ್ ಇರೋ ಟೈಮಲ್ಲಿ ಈ ತರ ಟೈಮ್ ವೇಸ್ಟ್ ನ ಖಂಡಿತವಾಗ್ಲೂ ಮಾಡ್ಬೇಡಿ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ ಖಂಡಿತವಾಗ್ಲೂ ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ವಿಡಿಯೋ ನೋಡ್ದವರಿಗೆ, ನೋಡ್ತಾ ಇದ್ದವರಿಗೆ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗ್ಲಿ. Thank you. ನಮಸ್ಕಾರ.